ನಮಸ್ಕಾರ. ಸಾಯಂಕಾಲದ ಸಮಯ ತಣ್ಣನೆ ಗಾಳಿಗೆ ಸುತ್ತಲಿನ ಮರಗಿಡಗಳು ಮೆಲುವಾಗಿ ತೂಗುತ್ತಿದ್ದವು. ಯಾವುದೋ ಹೆಸರಿಲ್ಲದ ಒಂದು ಹೂವಿನ ಸುವಾಸನೆ ಪಾರ್ಕಿನಲ್ಲೆಲ್ಲ ಪಸರಿಸಿತು. ಮಕ್ಕಳು ಆನಂದದಿಂದ ಕಿರುಚುತ್ತಾ ವಿವಿಧ ಆಟಗಳಲ್ಲಿ ಮಗ್ನರಾಗಿದ್ದರೆ, ಅವರನ್ನು ಕರೆದುಕೊಂಡು ಬಂದ ಅವರ ಹೆತ್ತವರು ಮೊಬೈಲ್ ನೋಡುತ್ತಾ ತಮ್ಮ ಮಕ್ಕಳ ಬೆನ್ನು ಕಾಯುತ್ತಿದ್ದರು. ವಯಸ್ಸಾದ ಜೀವಗಳು ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಪಾರ್ಕಿನಲ್ಲಿ ಸುತ್ತುತ್ತಿದ್ದರು. ತನ್ನ ಸುತ್ತಮುತ್ತ ಇಷ್ಟೆಲ್ಲ ಚಟುವಟಿಕೆಗಳು ನಡೆಯುತ್ತಿದ್ದರೂ ಚೇತನ ಅನ್ಯಮನಸ್ಕಳಾಗಿ ಪಾರ್ಕಿನ ಒಂದು ಮೂಲೆಯಲ್ಲಿದ್ದ ಬೆಂಚಿನಲ್ಲಿ ಕುಳಿತುಕೊಂಡು ಯೋಚನಾಮಗ್ನಳಾಗಿದ್ದಳು. ಹೌದು, ಅದು ಅವಳೇ ಅಮೃತ. ನಾನು ನೋಡ ನೋಡುತ್ತಿದ್ದಂತೆ ಕಾರಿನಲ್ಲಿ ಹತ್ತಿ ಹೋಗಿಬಿಟ್ಟಳು. ನಾನು ವೇಗವಾಗಿ 10 ಹೆಜ್ಜೆ ಇಡುವಷ್ಟರಲ್ಲಿ ಕಾರು ಹೊರಟು ಹೋಗಿತ್ತು. ಜೊತೆಗಿದ್ದ ಗೆಳತಿ ನನ್ನನ್ನು ಪ್ರಶ್ನಾರ್ಥಕವಾಗಿ ನೋಡಿದಾಗ ಏನೋ ಒಂದು ಹೇಳಿ ತಪ್ಪಿಸಿಕೊಂಡಿದ್ದೆ. ಒಂದಂತೂ ಸತ್ಯ, ಮೊನ್ನೆ ನಾನು ಅವಳನ್ನು ಈ ಊರಿನ ಮೆಡಿಕಲ್ ಶಾಪ್ನಲ್ಲಿ ನೋಡಿದ್ದು ಭ್ರಮೆಯಂತೂ ಅಲ್ಲ. ಅಂದರೆ ಶರಣ್ ಕೂಡ ಇದೇ ಊರಿನಲ್ಲಿ? ಚೇತನಳ ಮನಸ್ಸು ರಾಡಿಯಾಗಿತ್ತು. ನನ್ನನ್ನು ಮರೆತು ಬಿಡು, someone else is in my life now ಎಂದು 4 ವರ್ಷಗಳ ಹಿಂದೆ ಒಂದು ವಾಕ್ಯದ ಸಂದೇಶ ಕಳುಹಿಸಿ ತನ್ನ ಕನಸುಗಳನ್ನು ಒಂದೇ ನಿಮಿಷದಲ್ಲಿ ಒಡೆದು ನುಚ್ಚು ನೂರು ಮಾಡಿದ್ದ ಶರಣ್ ನೆನಪಾದ. ನಾನು ಅದು ಹೇಗೆ ಅಷ್ಟು ಸುಲಭವಾಗಿ ಮೋಸ ಹೋದೆ? ಮೋಸ ಶಬ್ದ ಚೇತನಳಿಗೆ ಸರಿಬರಲಿಲ್ಲ. ಮೋಸ ಹೋಗಲು ಅವನ್ಯಾರೂ ಅಪರಿಚಿತನಲ್ಲ, ಸ್ವಂತ ಸೋದರತ್ತೆಯ ಮಗ. ಬಾಲ್ಯದಿಂದ ಒಟ್ಟಿಗೆ ಓಡಾಡಿದ ಸಾವಿರಾರು ನೆನಪುಗಳು ಅವಳ ಹೃದಯದಲ್ಲಿ ಬೆಚ್ಚಗೆ ಹೂತುಬಿಟ್ಟಿವೆ. ಅವನಿಗೆ ಹಾಗೆ ಆಗಿತ್ತಾ? ಗೊತ್ತಿಲ್ಲ. ಚೇತನಳ ನೆನಪು ಹಿಂದಕ್ಕೋಡಿತು. ಅಣ್ಣ, ಚೇತನ ನಮ್ಮ ಶರಣ್ ಹೆಂಡ್ತಿ, ನನ್ನ ಮುದ್ದು ಸೊಸೆ. ತನ್ನ ಮೇಲೆ ಹುಸಿಕೋಪ ತೋರಿಸುತ್ತಾ ಮುದ್ದು ಮಾಡುತ್ತಿದ್ದ ಅತ್ತೆ ಸುಮತಿ ಚೇತನ ಪಾಲಿಗೆ ಮತ್ತೊಬ್ಬ ಅಮ್ಮ. ತನ್ನ ಅಣ್ಣ ಎಂದರೆ ಅತ್ತೆಗೆ ಬೆಟ್ಟದಷ್ಟು ಪ್ರೀತಿ. ಅವರ ಮದುವೆಯ ಸಮಯದಲ್ಲಿ ಅಣ್ಣ ಮಾಡಿದ ಒಂದು ಸಹಾಯ ಆಕೆಯನ್ನು ಸದಾ ಕೃತಜ್ಞತಾ ಭಾವದಲ್ಲಿ ತೋಯಿಸುತ್ತಿತ್ತು. ಅಣ್ಣ, ನನ್ನ ಜೀವನ ನಿನ್ನ ಭಿಕ್ಷೆ, ನಿನ್ನ ಯಾವುದೇ ಮಾತನ್ನು ನಾನು ತೆಗೆದುಹಾಕುವುದಿಲ್ಲ ಎಂದು ಯಾವುದೋ ಒಂದು ಸಮಯದಲ್ಲಿ ಅತ್ತೆ ಕಂಬನಿ ತುಂಬಿ ಹೇಳಿದ್ದರು. ಅಪ್ಪ ಮರುಗಿ, ಸುಮತಿ, ನಿನಗೆ ಈ ಅಣ್ಣನ ಮೇಲೆ ಪ್ರೀತಿ ಇದ್ದರೆ ದಯವಿಟ್ಟು ನಾನು ಪಾಲಿಸಿದ ಕರ್ತವ್ಯವನ್ನು ಸಹಾಯವೆಂದು ಪದೇ ಪದೇ ಹೇಳಿ ನನಗೆ ಮುಜುಗರಪಡಿಸಬೇಡ ಎಂದಿದ್ದು ಚೇತನಳಿಗೆ ಇನ್ನೂ ನೆನಪಿದೆ. ಇಂತಹ ಸಮಯದಲ್ಲಿ ಅಮ್ಮನ ಮುಸಿ ಮುಸಿ ಅಳು ಅವಳಿಗಿನ್ನೂ ಅರ್ಥವಾಗುತ್ತಿರಲಿಲ್ಲ. ಎಲ್ಲ ಅವಳಿಗೆ ಕೊಟ್ಟರೆ ಮುಂದೆ ನಮ್ಮ ಚೇತನಳ ಗತಿ ಏನ್ರಿ ಎಂದು ಅಮ್ಮ ಆಗಾಗ್ಗೆ ಅಪ್ಪನ ಬಳಿ ಕೇಳುತ್ತಿದ್ದ ಪ್ರಶ್ನೆಗೆ ಅವರ ಮೌನವೇ ಉತ್ತರವಾಗಿರುತ್ತಿತ್ತು. ಸುಮತಿ ನಮ್ಮ ಚೇತನಳನ್ನೇ ಸೊಸೆಯಾಗಿ ಮನೆ ತುಂಬಿಸಿಕೊಳ್ಳುತ್ತಾಳೆ, ಅವಳೆಂದರೆ ಸುಮತಿಗೆ ಜೀವ ಎಂದು ಅಪ್ಪ ಹೇಳುತ್ತಿದ್ದರು. ಹೌದು, ಅವಳಿಗೆ ಜೀವ. ಆದರೆ ಶರಣ್ ಕೂಡ ಅದಕ್ಕೆ ಒಪ್ಪುತ್ತಾನೆ ಅಂತ ನಿಮಗೆ ಏನು ಖಾತ್ರಿ ಇದೆ ಎಂದು ಹೇಳಿ ಅಪ್ಪನ ಬಾಯಿ ಮುಚ್ಚಿಸ್ತಿದ್ದರು ಅಮ್ಮ.
ಇದೆಲ್ಲ ನಡೆದ ಸ್ವಲ್ಪ ದಿನಗಳಲ್ಲಿ ಶರಣ್ ತಂದೆ ಅಮೆರಿಕಕ್ಕೆ ಹಾರಿದ್ದರು. ವರ್ಷಗಳು ಉರುಳುತ್ತಿದ್ದಂತೆ ಶರಣ್ ಮತ್ತು ಚೇತನ ತುಂಬ ಆತ್ಮೀಯ ಸ್ನೇಹಿತರಾದರು. ದೂರದ ಹೈದರಾಬಾದ್ನಲ್ಲಿ ಇದ್ದರೂ ಅವನು ರಜೆ ಸಿಕ್ಕಾಗಲೆಲ್ಲ ಹಳ್ಳಿಯಲ್ಲಿದ್ದ ಮಾವನ ಮನೆಗೆ ಓಡಿ ಬರುತ್ತಿದ್ದ. ಮಗ ಭಾರತದಲ್ಲಿ ಖುಷಿಯಾಗಿರುವುದನ್ನು ಅರಿತ ಅವನ ತಂದೆ ರಜೆಗೆ ಅಮೆರಿಕಕ್ಕೆ ಬರುವಂತೆ ಶರಣ್ಗೆ ಒತ್ತಡ ಹೇರುತ್ತಿರಲಿಲ್ಲವಾದರೂ ಅವನಮ್ಮನ ಬಲವಂತಕ್ಕೆ ಹಾಗೊಮ್ಮೆ ಹೀಗೊಮ್ಮೆ ಅಲ್ಲಿಗೂ ಹೋಗಿ ಬರುತ್ತಿದ್ದ. ಅವನ ತಂದೆಯ ಉದ್ದೇಶವೂ ಅದೇ ಆಗಿತ್ತಲ್ಲ. ಸಂಸ್ಕಾರ ಸಂಸ್ಕೃತಿಯ ನಿಟ್ಟಿನಲ್ಲಿ ಅಮೆರಿಕ ದೇಶ ಭಾರತೀಯ ಮಕ್ಕಳ ಬೆಳವಣಿಗೆಗೆ ಅಷ್ಟು ಸೂಕ್ತವಲ್ಲ ಎಂದ ಅರಿತ ಅವರು ಮಗ ಶರಣ್ ಭಾರತದಲ್ಲಿಯೇ ಬೆಳೆಯಲಿ ಎಂದು ಹೆಂಡತಿ ಮಗ ಭಾರತದಲ್ಲೇ ಇರುವ ವ್ಯವಸ್ಥೆ ಮಾಡಿದ್ದರು. ಓದು ಮುಗಿಸಿದ ಶರಣ್ಗೆ ಒಳ್ಳೆಯ ಉದ್ಯೋಗ ಸಿಕ್ಕಿತ್ತು. ಆದರೆ ಚೇತನಳ ಓದು ಮುಗಿದ ಬಳಿಕವೇ ಮದುವೆ ಎಂದು ಅವಳ ಅಪ್ಪನ ಮಾತಿಗೆ ಅತ್ತೆ ಮಾವನ ಸಂಪೂರ್ಣ ಸಹಮತವಿತ್ತು. ಆದರೆ ನಡೆದದ್ದೇನು? ಚೇತನಳ ಡಿಗ್ರಿ ಓದು ಮುಗಿಯಲು ಇನ್ನೂ ಒಂದು ವರ್ಷ ಇರುವಾಗಲೇ ಶರಣ್ ಅವಳ ಕನಸಿಗೆ ತಣ್ಣೀರೆರಚಿದ್ದ. ಸ್ವಲ್ಪ ದಿನಗಳಿಂದ ಶರಣ್ ಮಾಮೂಲಿನಂತೆ ಹಾಸ್ಯ ಚಟಾಕಿ ಹಾರಿಸದೆ, ತನ್ನ ಕಾಲೆಳೆಯದೆ ಗಂಭೀರವಾಗಿ ಇರುತ್ತಿದ್ದುದನ್ನು ಅವಳು ಗಮನಿಸಿದರೂ ಹೊಸ ಕೆಲಸದ ಒತ್ತಡ ಇರಬಹುದು ಎಂದು ತಲೆಕೆಡಿಸಿಕೊಂಡಿರಲಿಲ್ಲ. ಆದರೆ ಒಮ್ಮೆ ಅವನು ಹಿಪ್ಪಿಗಳಂತೆ ಕೂದಲು ಬೆಳೆಸಿಕೊಂಡು ಬಂದಾಗ, ಏನೋ ಇದು ನಿನ್ನ ಅವತಾರ ಗಲೀಜು ಎಂದಳು. ಅದಕ್ಕೆ ಕೋಪಗೊಂಡ ಶರಣ್, ಕ್ಲೀನ್ ಆಗಿರುವವರನ್ನು ಕಟ್ಟಿಕೊಳ್ಳುವ ಆಪ್ಷನ್ ಇನ್ನೂ ಇದೆ ನಿನಗೆ ಎಂದು ಹೇಳಿ ಎದ್ದು ಹೋಗಿದ್ದ. ಅನಿರೀಕ್ಷಿತವಾದ ಅವನ ಪ್ರತಿಕ್ರಿಯೆಗೆ ಚೇತನ ಸ್ತಂಭೀಭೂತಳಾಗಿದ್ದಳು. ಅವಳ ಹೃದಯ ಒಡೆದ ಅವನ ಆ ಸಂದೇಶ ಬಂದಾಗಲೂ ಅವಳು ಅದನ್ನು ತನ್ನ ಮನೆಯಲ್ಲಿ ಹೇಳಿರಲಿಲ್ಲ. ಆದರೆ ತನ್ನ ಬಾಳ ತಂತು ಅಪಶ್ರುತಿ ನುಡಿಯುತ್ತಿರುವುದನ್ನು ಸೂಕ್ಷ್ಮವಾಗಿ ಅವಳು ಅರ್ಥ ಮಾಡಿಕೊಂಡಿದ್ದಳು. ಮುಂದೇನು ನಡೆದರೂ ಧೈರ್ಯದಿಂದ ಎದುರಿಸಬೇಕು. ಅದಕ್ಕೆ ನಾನು ಮೊದಲು ಸ್ವಾವಲಂಬಿಯಾಗಬೇಕು. ಆ ನಿಟ್ಟಿನಲ್ಲಿ ಅವಳ ಪ್ರಯತ್ನ ಸಾಗಿತ್ತು. ಒಂದು ದಿನ ಶರಣ್ ಇದೇ ಅಮೃತಳನ್ನು ಕರೆದುಕೊಂಡು ಸುಮತಿ ಅತ್ತೆಯ ಜೊತೆಗೆ ಮನೆಗೆ ಬಂದು, ಮಾವ, ನಾನು ಅಮೃತ ಮದುವೆ ಆಗುತ್ತಿದ್ದೇವೆ. ಚೇತನ್ನ ಬಳಿ ಈ ಮೊದಲೇ ವಿಷಯ ಪ್ರಸ್ತಾಪಿಸಿದ್ದೇನೆ. ಅವಳ ಕಡೆಯಿಂದ ನನಗೆ ಯಾವ ಪ್ರತಿಕ್ರಿಯೆ ಬರದೇ ಇದ್ದ ಕಾರಣ ನಿಮ್ಮ ಬಳಿಗೆ ನೇರವಾಗಿ ವಿಷಯ ತಿಳಿಸಲು ಬಂದಿದ್ದೇನೆ ಎಂದಿದ್ದ. ಅಪ್ಪ ನಂಬಲಾರದವರಂತೆ ತಂಗಿಯ ಮುಖ ನೋಡಿದರು. ಅವರ ಕಣ್ಣುಗಳು ನೀರಿನ ಕೊಳಗಳಾಗಿದ್ದವು. ನಾನು ಅಸಹಾಯಕಳು ಎಂಬ ಭಾವ ಅವರ ಮುಖದಲ್ಲಿತ್ತು. ಅಪ್ಪನ ದುಃಖ ಸಹಿಸದ ಚೇತನಳಿಗೆ ಉದ್ದ ಕೂದಲಿನ ಶರಣ್ ಅಸಹ್ಯವಾಗಿ ಕಂಡಿದ್ದ. ಅವತ್ತು ಮೊದಲನೇ ಬಾರಿಗೆ ಅವನು ತನ್ನ ಪ್ರೀತಿಯ ಮಾವನ ಮನೆಯಲ್ಲಿ 10 ನಿಮಿಷವೂ ನಿಲ್ಲದೆ ಹೊರಟು ಹೋಗಿದ್ದ.
ಈಗ ಅಮ್ಮನ ಬಾಯಿಗೆ ಜೀವ ಬಂದಿತ್ತು. ಅವಕಾಶ ಸಿಕ್ಕಾಗಲೆಲ್ಲ ಅಪ್ಪನನ್ನು ಅಂದು ಆಡಿ ಹಂಗಿಸುತ್ತಿದ್ದರು. ಹೊರದೇಶವನ್ನು ಸುತ್ತುವ ಶರಣ್ ಹಳ್ಳಿ ಹುಡುಗಿಯನ್ನು ಒಪ್ಪೋದಿಲ್ಲ ಎಂದು ನನಗೆ ಮೊದಲೇ ಗೊತ್ತಿತ್ತು ಎನ್ನುವಂತೆ ವ್ಯಂಗ್ಯವಾಗಿ ಮಾತನಾಡುತ್ತಿದ್ದರು. ಅಪ್ಪ ಅಕ್ಷರಾಂಶ ಮೌನವಾಗಿದ್ದರು. ಚೇತನ, ಅಪ್ಪ, ಏನೇ ಆದರೂ ಜೀವನ ನಿಲ್ಲೊಲ್ಲ, ಅದು ಸಾಗುತ್ತಲೇ ಇರುತ್ತದೆ. ನಿಮ್ಮ ಮಗಳು ಜೀವ ಕಳೆದುಕೊಳ್ಳುವ ಹೇಡಿಯಲ್ಲ ಎಂದು ಹೇಳಿದ ಒಂದೇ ಮಾತು ಅವರಲ್ಲಿ ಇನ್ನೂ ಕುಟುಕು ಚೈತನ್ಯ ಉಳಿಸಿತು. ರಿಂಗಾನಿಸಿದಾಗ ಚೇತನ ವಾಸ್ತವಕ್ಕೆ ಬಂದಳು. ಆಗಲೇ ಸಂಜೆ ಸಮಯ 6 ಗಂಟೆ ದಾಟಿತ್ತು. ಚೇತನ, ಎಲ್ಲಿದ್ದೀಯಾ? ಇವತ್ತು ಇಲ್ಲಿ ಕೊನೆ ದಿನ. ನಾಳೆ ಬೆಳಿಗ್ಗೆ ಬೇಗ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಮ್ಯಾನೇಜ್ಮೆಂಟ್ ಕಡೆಯಿಂದ ಇವತ್ತು ರಾತ್ರಿ ಊಟವನ್ನು ಹೊರಗಡೆ ಅರೇಂಜ್ ಮಾಡಿದ್ದಾರೆ. ನೆನಪಿದೆ ತಾನೇ ನಿನಗೆ? ಬೇಗ ಬಾ ಎಂದಳು ಗೆಳತಿ ಮೀರಾ. ಗೆಳತಿ ಹೇಳಿದ ವಿಷಯಕ್ಕೆ ಸರಿ ಎಂದು ಚುರುಕಾಗಿ ಉತ್ತರಿಸಿದ ಚೇತನ ಪಾರ್ಕಿನಿಂದ ಹೊರಬಂದಳು. 5 ದಿನಗಳ ಟೀಚರ್ಸ್ ವರ್ಕ್ಶಾಪ್ ಮುಗಿಸಿ ಊರಿಗೆ ಹೊರಟ ಚೇತನ ಮನೆ ಸೇರುವ ಧಾವಂತದಲ್ಲಿದ್ದಳು. ಹೊರಗೆ ಊಟ, ಅಲ್ಲಿ ನೋಡಿದ ಘಟನೆಗಳು ಅವಳ ಮನಸ್ಸಿಗೆ ಕಿರಿಕಿರಿಯನ್ನುಂಟು ಮಾಡಿತು. ಮನೆ ತಲುಪುತ್ತಿದ್ದಂತೆ ಮನೆಯ ಹೊರಗಡೆ ಇದ್ದ ಜೋಡಿ ಚಪ್ಪಲಿ ಮನೆಗೆ ಯಾರೋ ಬಂದಿರುವುದನ್ನು ಸಾರುತ್ತಿತ್ತು. ಯಾರು ಎಂದುಕೊಳ್ಳುತ್ತಾ ಮೆಲ್ಲಗೆ ಅಡಿಯಿಟ್ಟವಳಿಗೆ ಅತ್ತೆಯ ಮಾತು ಕೇಳಿಸಿತು. ಅಣ್ಣ, ಶರಣ್ಗೋಸ್ಕರವಾದರೂ ಚೇತನ ಮದುವೆಯಾಗಬೇಕು. ಅವನು ಈಗಾಗಲೇ ತುಂಬ ನೊಂದಿದ್ದಾನೆ. ಅದನ್ನು ಕೇಳಿಸಿಕೊಂಡು ಶಿಲೆಯಂತಾದ ಚೇತನ ದಮಗುಟ್ಟುತ್ತಿರುವ ಎದೆಯನ್ನು ಸ್ಥಿಮಿತದಲ್ಲಿಡಲು ಪ್ರಯತ್ನಿಸ್ತಾ ಮನೆಯೊಳಗೆ ಅಡಿಯಿಟ್ಟಳು. ಅತ್ತೆಯನ್ನು ನೋಡುತ್ತಿದ್ದಂತೆ ಅವರು ತನ್ನ ಮೇಲೆ ಸುರಿಸುತ್ತಿದ್ದ ವಾತ್ಸಲ್ಯದ ನೆನಪಾಗಿತ್ತು. ಹೇಗಿದ್ದೀರಾ ಅತ್ತೆ? ಗಂಟಲಿನಿಂದ ಹೊರಟ ಕ್ಷೀಣ ಧ್ವನಿ ತನಗೆ ಅಪರಿಚಿತವಾದಂತೆ ಅನಿಸಿತು ಅವಳಿಗೆ. ಅತ್ತೆ ಈ 4 ವರ್ಷಗಳಲ್ಲಿ ಬಹಳಷ್ಟು ಇಳಿದು ಹೋಗಿದ್ದರು. ಹೀಗಿದ್ದೀನಿ ನೋಡು. ನೀನು ಹೇಗಿದ್ದೀಯ ಚೇತನ? ನಿನ್ನ ದಿಟ್ಟತನ ನನ್ನ ಮಗನಿಗೆ ಬರದೆ ಹೋಯ್ತಲ್ಲ. ಕಣ್ಣೀರು ಅವರ ಕೆನ್ನೆ ಮೇಲೆ ಇಳಿಯಿತು. ಏನೆಂದು ಅರ್ಥವಾಗದೆ ಅಪ್ಪನ ಕಡೆಗೊಮ್ಮೆ ದೃಷ್ಟಿ ಹರಿಸಿದಳು ಚೇತನ. ಅಪ್ಪ ಎತ್ತಲೋ ನೋಡುತ್ತಿದ್ದರು. ಅವರ ಕಣ್ಣಿನಲ್ಲೂ ನೀರಿನ ಪೊರೆ. ಅದು ದುಃಖದ ಕಣ್ಣೀರೋ ಅಸಹಾಯಕತೆಯ ಕಣ್ಣೀರೋ ಅರ್ಥವಾಗಲಿಲ್ಲ. ಚೇತನ, ನೀರು ಬಿಸಿಯಾಗಿದೆ, ಸ್ನಾನ ಮಾಡಿ ಬಾ, ತಿಂಡಿ ತಿನ್ನುವೆಯಂತೆ. ಏನೋ ನಡೆದೇ ಇಲ್ಲವೆಂಬಂತೆ ಅಮ್ಮ ಮಗಳ ಲಗ್ಗೇಜನ್ನು ಎತ್ತಿಕೊಂಡು ಒಳಗೆ ಹೋದರು. ಹೋಗಮ್ಮ, ಮೊದಲು ಸುಧಾರಿಸ್ಕೋ, ಪ್ರಯಾಣ ಮಾಡಿ ಸುಸ್ತಾಗಿರ್ತೀಯ. ಅತ್ತೆ ಮಾತಿಗೆ ಮೌನವಾಗಿ ಬಚ್ಚಲು ಮನೆಗೆ ನಡೆದಳು. ಅತ್ತೆಯ ಬಳಿ ಶರಣ್ ಬಗ್ಗೆ ತಾನು ಏನೊಂದು ಮಾತನ್ನು ಕೇಳದೆ ಇದ್ದದ್ದು ಚೇತನಳಿಗೆ ಆಶ್ಚರ್ಯ ತಂದಿತ್ತು. ಅಂದರೆ ನಾನು ಅವನ ಬಗ್ಗೆ don't care ಭಾವನೆಯನ್ನು ತಾಳಿದ್ದೇನೆಯೇ? ಅಥವಾ ನನ್ನನ್ನು ಮದುವೆ ಆಗದೇ ಇದ್ದರೂ ಅವನು ತನ್ನ ಬಾಲ್ಯ ಸ್ನೇಹಿತ ಎನ್ನುವುದನ್ನು ಮರೆಯುವಷ್ಟು ಕ್ರೂರಿಯಾಗಿದ್ದೇನೆಯೇ? ನಿನ್ನೆದಿನೇ ನೋಡಿದ ಅಮೃತಳ ನೆನಪು ಅವಳ ಮನಸ್ಸಿನಲ್ಲೊಮ್ಮೆ ಹಾದು ಹೋಯಿತು. ಬಿಸಿ ಬಿಸಿ ನೀರಿನ ಸ್ನಾನ ಮೈಸುಸ್ತನ್ನು ಕಡಿಮೆ ಮಾಡಿದರೂ ಮನಸ್ಸು ಇನ್ನೂ ಗೊಂದಲದ ಗೂಡಾಗಿತ್ತು. ಸಾಯಂಕಾಲ ಸುಮಾರಿಗೆ ಅತ್ತೆ ಹೊರಟು ನಿಂತರು. ಇಲ್ಲೇ ಪಟ್ಟಣದಲ್ಲಿರುವ ಒಂದು ಹೋಟೆಲ್ನಲ್ಲಿ ತಾವು ಇನ್ನೊಂದು ವಾರ ಉಳಿದುಕೊಂಡಿದ್ದು, ಮನಸ್ಸಿದ್ದರೆ ಒಮ್ಮೆ ಬಂದು ಹೋಗುವಂತೆ ಚೇತನಳಿಗೆ ಹೇಳಿ ಹೋಟೆಲ್ ವಿವರ ಕೊಟ್ಟರು.
ಇಷ್ಟಾದರೂ ಚೇತನ ಶರಣ್ ಬಗ್ಗೆ ಬಾಯಿ ತೆರೆಯಲಿಲ್ಲ. ಕೋಣೆಯಲ್ಲಿ ಕುಳಿತು ಯಾವುದೋ ಪುಸ್ತಕ ಓದುತ್ತಿದ್ದಳು. ಒಳಗೆ ಬಂದ ಅಮ್ಮನನ್ನು ನೋಡಿ ಮುಗುಳ್ನಕ್ಕಳು. ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ಅವರು, ನೋಡು ಚೇತನ, ನೀನು ಹೋಗಿ ಅವರನ್ನು ಭೇಟಿ ಮಾಡುವುದು ಬೇಡ. 4 ವರ್ಷಗಳು ಹೀಗೇ ನಡೆಯುತ್ತಿತ್ತಂತೆ. ಇನ್ಯಾಕೆ ಮತ್ತೆ ಅಲ್ಲಿಗೆ ಹೋಗಿ ನಿನ್ನ ತಲೆ ರಾಡಿ ಮಾಡಿಕೊಳ್ತೀಯ? ಶರಣ್ ಕೂಡ ಇಲ್ಲಿಗೆ ಬಂದಿದ್ದಾನಂತೆ. ಆದರೆ ಅವನು ಇಲ್ಲಿಗೆ ಬಂದಿಲ್ಲ ನೋಡು. ಅವನು ಯಾವ ಮುಖ ಇಟ್ಕೊಂಡು ಬರ್ತಾನೆ? ನಿನಗಿನ್ನೂ ಚಿಕ್ಕ ವಯಸ್ಸು. ನೀನು ಯಾವಾಗ ಹ್ಞೂ ಹೇಳ್ತೀಯೋ ಆಗ ನಿನ್ನ ಮದುವೆ ಮಾಡ್ತೀವಿ, ಬಲವಂತ ಮಾಡೋಲ್ಲ. ಅಮ್ಮನ ತಡೆಯಿಲ್ಲದ ಮಾತಿಗೆ ತಕ್ಷಣ ನಗು ಬಂದರೂ ತಡೆಯುತ್ತಾ, ಸರಿಯಮ್ಮ ನೋಡೋಣ ಎಂದಳು ಚೇತನ. ನಗುತ್ತಿರುವ ಮಗಳನ್ನು ಒಮ್ಮೆ ಅನುಮಾನದ ದೃಷ್ಟಿಯಲ್ಲಿ ನೋಡುತ್ತಾ ಅವರು ಹೊರನಡೆದರು. ಚೇತನಳಿಗೆ ತುಂಬ ನೋಟ್ಸ್ ತಯಾರಿ ಮಾಡುವುದಿತ್ತು. ವರ್ಕ್ಶಾಪಿನಲ್ಲಿ ಪಡೆದ ಮಾಹಿತಿಯನ್ನು ಶಾಲೆಯ ಉಳಿದ ಟೀಚರ್ಸ್ಗೆ ಇನ್ನು ಕೆಲವು ದಿನಗಳಲ್ಲಿ ಪ್ರೆಸೆಂಟ್ ಮಾಡಬೇಕಾಗಿತ್ತು. ರಾತ್ರಿ 11 ಗಂಟೆ ಮೀರಿದರೂ ಅವಳ ಕೋಣೆಯ ದೀಪ ಆರಿರಲಿಲ್ಲ. ಕೋಣೆಯ ಬಾಗಿಲು ತಳ್ಳಿದಂತಾದಾಗ ಅವಳ ಗಮನ ಅತ್ತ ಹೋಯಿತು. ಅಪ್ಪ ಮೆಲ್ಲಗೆ ಒಳಗೆ ಇಣುಕಿ ನೋಡುತ್ತಿದ್ದರು. ಗಡಬಡಿಸಿ ಎದ್ದು ಅಪ್ಪ ಎಂದು ಕರೆದ ಮಗಳ ಕಡೆ ಶ್ಶ್ ಎನ್ನುತ್ತಾ ಬಾಯಿಯ ಮೇಲೆ ಬೆರಳಿಟ್ಟ ಅವರು ಮೆಲ್ಲಗೆ ಒಳಗೆ ಬಂದು, ನಿನ್ನಮ್ಮ ಮಲಗಿದ್ದಾಳೆ. ನಾನು ಇಲ್ಲಿಗೆ ಬಂದಿದ್ದು ನೋಡಿದರೆ ಅವಳು ಇಲ್ಲಿಗೆ ಬಂದು ಬಿಡ್ತಾಳೆ ಎಂದು ಮೆಲುದನಿಯಲ್ಲಿ ಹೇಳಿದರು. ಅಂಥದ್ದೇನಪ್ಪ ಸೀಕ್ರೆಟ್ ಕೇಳಿದಳು ಚೇತನ. ಈ ವಾರದಲ್ಲಿ ಯಾವಾಗಲಾದರೂ ಸಮಯ ಮಾಡಿಕೊಂಡು ಹೋಟೆಲಿಗೆ ಹೋಗಿ ಶರಣ್ಣನ್ನು ಭೇಟಿಯಾಗಿ ಬಾ. ಅವನು ತುಂಬ ನೊಂದಿದ್ದಾನೆ ಅಂತ ಸುಮತಿ ಕಣ್ಣೀರು ಹಾಕ್ತಾ ಹೇಳಿದಾಗ ನನ್ನ ಕರಳು ಚುರುಕೆಂದಿತ್ತು. ನಿನ್ನಮ್ಮನ ಎದುರಿಗೆ ಶರಣ್ಣನ್ನು ಭೇಟಿಯಾಗಲು ಬಾ ಅಂತ ನಿನಗೆ ಹೇಳಲು ಅವಳಿಗೆ ಮುಜುಗರವಾಗಿರಬೇಕು. ನಿಮ್ಮಿಂದ ಇಷ್ಟೆಲ್ಲ ಸಹಾಯ ಪಡೆದು ನಮ್ಮಿಂದ ನಿಮಗೆ ಮೋಸವಾಯಿತು ಅಂತ ದಿನನಿತ್ಯ ಕೊರಗಿ ಹೇಗಾಗಿದ್ದಾಳೆ ನೋಡು ಎಂದು ಅಪ್ಪ ಕಣ್ಣೀರೊರೆಸಿಕೊಂಡರು. ತಾನು ಚಿಕ್ಕಂದಿನಿಂದಲೂ ಹಲವಾರು ಬಾರಿ ಅತ್ತೆಯ ಬಾಯಿಂದ ಕೇಳಿದ ಈ ಸಹಾಯ ಸಹಾಯ ಏನು ಎನ್ನುವುದನ್ನು ಅರಿಯುವ ಕುತೂಹಲದಿಂದ, ಅತ್ತೆ ಅಷ್ಟೊಂದು ನೆನೆಯುವ ಸಹಾಯ ನೀನೇನಪ್ಪ ಮಾಡಿದ್ದು ಎಂದು ಕೇಳಿದಳು ಚೇತನ. ಅಂಥದ್ದೇನಿಲ್ಲಮ್ಮ, ಅತ್ತೆಯ ಮದುವೆಯ ಸಮಯದಲ್ಲಿ ನಿನ್ನ ಮಾವನಿಗೆ ಹೈದರಾಬಾದಿನಲ್ಲಿ ಚಿಕ್ಕ ಕೆಲಸವೇನೋ ಇತ್ತು. ಆದರೆ ಕೆಲಸ ಮಾಡುತ್ತಲೇ ಇನ್ನೂ ಮುಂದಕ್ಕೆ ಓದಿದರೆ ಅವರಿಗೆ ಅಮೆರಿಕಕ್ಕೆ ಹೋಗಿ ದುಡಿಯುವ ಕೆಲಸ ಖಾತ್ರಿಯಾಗುತ್ತದೆ ಅಂತ ಅವರ ಕಂಪನಿ ಹೇಳಿತ್ತು. ಇದರ ನಡುವೆ ವರ್ಷದಲ್ಲಿ ಅವರಿಗೆ ಶರಣ್ ಹುಟ್ಟಿದ. ಮುಂದಿನ ಓದಿಗೆ ಆರ್ಥಿಕವಾಗಿ ತೊಂದರೆ ಇದ್ದ ಕಾರಣ ಆಸಕ್ತಿ ಇದ್ದರೂ ನಿನ್ನ ಮಾವ ಸಿಕ್ಕಿದ ಅವಕಾಶವನ್ನು ಮುಂದೂಡುತ್ತಲೇ ಇದ್ದರು. ಅವರ ಆಸಕ್ತಿಯನ್ನು ಗಮನಿಸಿ ಸಹಾಯವಾಗಲಿ ಎಂದು ನಮ್ಮ ಜಮೀನನ್ನು ಒತ್ತೆ ಇಟ್ಟು ಸಾಲ ತೆಗೆದಿದ್ದೆ. ಆದರೆ ನಿನ್ನ ಮಾವನಿಗೆ ಅಲ್ಲಿ ಕೆಲಸ ಸಿಗುತ್ತಿದ್ದಂತೆ ಆ ಸಾಲವನ್ನು ಹಂತ ಹಂತವಾಗಿ ತೀರಿಸಿಬಿಟ್ಟರು ಕಣಮ್ಮ. ಅವರ ಮೇಲಿನ ನಂಬಿಕೆಯಿಂದ ಇಡೀ ಜಮೀನಿನ ಮೇಲೆ ಸಾಲ ತೆಗೆದುಕೊಟ್ಟಿದ್ದೆ. ಸುಮತಿಗೆ ನನ್ನ ಮೇಲೆ ಕೃತಜ್ಞತೆ ದುಪ್ಪಟ್ಟವಾಗಲು ಕಾರಣ. ಅವರು ಅದನ್ನು ಜವಾಬ್ದಾರಿಯಿಂದ ತೀರಿಸಿದ ಮೇಲೆ ನನ್ನದು ಅದೆಂಥ ಸಹಾಯವಮ್ಮ.
ಅವರು ಅಮೆರಿಕದಲ್ಲಿ ಓದುತ್ತಿರುವಾಗಲೇ ಇಲ್ಲಿ ನೀನು ಹುಟ್ಟಿದೆ. ಅವರು ಸಾಲ ತೀರಿಸಲು ತೆಗೆದುಕೊಂಡ ಅಷ್ಟು ವರ್ಷಗಳು ನಿನ್ನಮ್ಮ ಮುಳ್ಳಿನ ಮೇಲೆ ಕೂತವಳಂತೆ ಚಡಪಡಿಸುವುದನ್ನು ನೋಡಬೇಕಿತ್ತು. ಆದರೆ ಅವರು ಯಾವತ್ತೂ ನನ್ನ ನಂಬಿಕೆಗೆ ಪೆಟ್ಟು ಕೊಟ್ಟಿರಲಿಲ್ಲವಮ್ಮ. ಆದರೆ ನಿನ್ನ ವಿಷಯ ಏನೋ ಹೀಗಾಗಿ ಬಿಟ್ಟಿತ್ತು. ಅಪ್ಪ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟರು. ಒಡ ಹುಟ್ಟಿದವಳ ಮೇಲಿದ್ದ ಅಪ್ಪನ ವಾತ್ಸಲ್ಯಕ್ಕೆ ಚೇತನಳ ಹೃದಯ ತುಂಬಿ ಬಂತು. ಮರುದಿನ ಶಾಲೆಗೆ ಅರ್ಧ ದಿನ ರಜೆ ಹಾಕಿ ಚೇತನ ಅತ್ತೆ ಹೇಳಿದ ಹೋಟೆಲ್ಗೆ ಹೋದಳು. ಓ ಚೇತನ, ಏನಿದು ಆಶ್ಚರ್ಯ? ಏನೂ ತಿಳಿಸದೆ ಇಷ್ಟು ಬೇಗ ಬಂದು ಬಿಟ್ಟೆಯಲ್ಲ. ನೀನು ಬರ್ತೀಯೋ ಇಲ್ವೋ ಅಂತ ನನಗೆ ಅನುಮಾನವಿತ್ತು. ಬಾಗಿಲಲ್ಲೇ ಅತ್ತೆ ಖುಷಿಯಿಂದ ಮಾತನಾಡುತ್ತಲೇ ಇದ್ದರು. ಅತ್ತೆ ಒಳಗೆ ಬರಲ್ವಾ? ನಗುತ್ತಾ ಕೇಳಿದಳು ಚೇತನ. ಅಯ್ಯೋ, ನನ್ನ ಬುದ್ಧಿಗಿಷ್ಟು, ಒಳಗೆ ಬಾ ಎನ್ನುತ್ತಾ ದಾರಿಯಿಂದ ಸರಿದರು. ಚೇತನ ಒಳಗೆ ಅಡಿಯಿಡುತ್ತಿದ್ದಂತೆ ಒಳಗಿದ್ದ ವ್ಯಕ್ತಿ ದಡದಡನೆ ಇನ್ನೊಂದು ಕೋಣೆಗೆ ಓಡಿದಂತಾಯಿತು. ಇನ್ನೆಷ್ಟು ದಿನ ಅಂತ ಎಲ್ಲರಿಂದ ಓಡ್ತೀಯಾ, ಹೊರಗೆ ಬಾರೋ, ನೋಡು ಯಾರು ಬಂದಿದ್ದಾರೆ ಎಂದು ಕರೆದಾಗ ಅತ್ತೆಯ ಕಣ್ಣುಗಳು ಹನಿಗೂಡಿದವು. ಅವರು ಶರಣ್ಣನ್ನೇ ಕರೆಯುತ್ತಿರುವುದು ಎಂದು ಮೇಲ್ನೋಟಕ್ಕೆ ಚೇತನಳಿಗೆ ತಿಳಿಯಿತು. ಅಲ್ಲಿ ತಾನು ಅರಿಯದಂಥ ಗಂಭೀರ ವಿಷಯವಿದೆ ಎನ್ನುವುದು ಅವಳಿಗೆ ಮನದಟ್ಟಾಯಿತು. ಈಗ ಅಮೃತ ಇವರ ಜೊತೆ ಇಲ್ಲವೇ? ಅವನಿಗೆ ಅದರಿಂದೇನಾದರೂ ಖಿನ್ನತೆ ಕಾಡುತ್ತಿದ್ದೇ? ಅತ್ತೆ, ಅಮೃತ ನಿಮ್ಮ ಜೊತೆ ಬರಲಿಲ್ವಾ? ಚೇತನಳ ಪ್ರಶ್ನೆಗೆ ಸುಮತಿ, ಅದೆಲ್ಲ ದೊಡ್ಡ ಕತೆ, ಬಾ ಕೂತು ಮಾತನಾಡೋಣ, ಟೀ ಕಾಫಿ ಏನಾದರೂ ತರಿಸ್ಲಾ ಎಂದರು. ಬೇಡತ್ತೆ, ಹೇಳಿ ಶರಣ್ಗೆ ಏನಾಗಿದೆ? ಚೇತನ ಕೇಳ್ತಿದ್ದಂತೆ ಅವರ ಕಣ್ಣಳಿಗಳು ತುಂಬಿ ಬಂದವು. ಚೇತನ, ಶರಣ್ ತನ್ನ ಬದುಕಿನಲ್ಲಿ ಬಂದ ಸವಾಲನ್ನು ಎದುರಿಸಲು ಇಷ್ಟೊಂದು ಅಧೀರನಾಗುತ್ತಾನೆ ಎಂದು ಕನಸು ಮನಸ್ಸಿನಲ್ಲೂ ನಾನು ಭಾವಿಸಿರಲಿಲ್ಲ. ಅವನು ಕೆಲಸಕ್ಕೆ ಸೇರಿದ ಹೊಸತರಲ್ಲಿ ಇಡೀ ಜಗತ್ತನ್ನೇ ಗೆದ್ದ ಸಂಭ್ರಮ ಅವನಿಗೆ. ತುಂಬ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಆಫೀಸ್ಗೆ ಹೋಗುವಾಗ ನನ್ನ ದೃಷ್ಟಿಯೇ ಅವನಿಗೆ ತಗುಲಬಹುದೆಂಬ ದಿಗಿಲು ನನಗಿತ್ತು. ಹೀಗೆ ದಿನಗಳು ಸಾಗುತ್ತಿದ್ದಾಗ ಶರಣ್ ಇದ್ದಕ್ಕಿದ್ದಂತೆ ಹಿಪ್ಪಿಗಳಂತೆ ಕೂದಲು ಬಿಡಲು ಪ್ರಾರಂಭಿಸಿದ. ಸದಾಕಾಲ ಅನ್ಯಮನಸ್ಕನಾಗಿ ಅವನು ರೂಮಿನಲ್ಲೇ ಇರುತ್ತಿದ್ದ. ಅವನು ಆಫೀಸ್ಗೆ ಹೋಗುವುದನ್ನು ಬಿಟ್ಟು ರೂಮಿನಲ್ಲೇ ಕಾಲ ಕಳೆಯುವುದನ್ನು ನೋಡಿ ನನಗೆ ಆತಂಕ ಶುರುವಾಯಿತು. ಒಮ್ಮೆ ಅವನ ರೂಮಿಗೆ ಹೋಗಿ ವಿಚಾರಿಸಿದಾಗ ಉದ್ದ ಕೂದಲನ್ನು ಸರಿಸಿ ತನ್ನ ಕಿವಿಯ ಹಿಂಭಾಗದಲ್ಲಿ ಉಂಟಾಗಿದ್ದ ಕಲೆಯನ್ನು ತೋರಿಸಿದ. ಒಂದು ಪಾವಲಿ ಗಾತ್ರದ ತೆಳು ಗುಲಾಬಿ ಬಣ್ಣದ ಕಲೆ. ನನಗೆ ಕ್ಷಣ ಮಾತ್ರದಲ್ಲಿ ಪರಿಸ್ಥಿತಿಯ ಅರಿವಾಯಿತು. ಈ ಕಲೆಯನ್ನು ಮರೆಮಾಚಲು ಉದ್ದ ಕೂದಲಿನ ಸಹಾಯ. ನನ್ನ ಮಡಿಲಲ್ಲಿ ತಲೆಯಿಟ್ಟು ಸಣ್ಣ ಮಗುವಿನಂತೆ ಅಳುವ ಅವನನ್ನು ನೋಡಿ ಸಂಕಟವಾಯಿತು. ಅವನು ತಕ್ಷಣ ನನ್ನ ಮಡಿಲಿನಿಂದ ಎದ್ದು, ಅಮ್ಮ, ನಾನು ಈ ಪರಿಸ್ಥಿತಿಯಲ್ಲಿ ಚೇತನಳನ್ನು ಮದುವೆ ಆಗುವುದು ಹೇಗೆ?
ನಾನು ಅವಳನ್ನು ಮದುವೆಯಾಗುವುದಿಲ್ಲ. ಅವಳಿಗೆ ಆರೋಗ್ಯವಂತ ಹುಡುಗ ಗಂಡನಾಗಬೇಕು. ಈಗ ನನ್ನ ಪರಿಸ್ಥಿತಿಯನ್ನು ಅವಳಿಗೆ ಹೇಳಿದರೆ ಅವರ ಮನೆಯವರೆಲ್ಲ ದುಃಖದಿಂದ ಕೊರಗುತ್ತಾರೆ. ಅದಕ್ಕಿಂತ ದ್ವೇಷದಿಂದ ದೂರವಾಗುವುದೇ ಉತ್ತಮ ಎಂದ. ಅವನು ತನ್ನ ಯೋಜನೆಯನ್ನು ನನ್ನ ಬಳಿ, ಅಮ್ಮ, ನನ್ನ ಗೆಳತಿ ಅಮೃತಳನ್ನು ಅವರ ಮನೆಗೆ ಕರೆದುಕೊಂಡು ಹೋಗಿ ಇವಳನ್ನೇ ಮದುವೆಯಾಗುತ್ತೇನೆ ಎಂದು ಹೇಳಿ ಅವರನ್ನು ನಂಬಿಸಿ ಮುಂದೆ ಚೇತನ ಬೇರೆ ಹುಡುಗನನ್ನು ಮದುವೆಯಾದ ಬಳಿಕ ನಿಜ ವಿಷಯ ಹೇಳೋಣ. ಈ ಸಹಾಯಕ್ಕೆ ಅಮೃತ ಕೂಡ ಒಪ್ಪಿದಾಳಮ್ಮ ಎಂದು ಹೇಳಿ ನನ್ನ ಕೈಯಲ್ಲಿ ಪ್ರಮಾಣ ಮಾಡಿಸಿಕೊಂಡ. ನನಗೂ ಅದು ಸರಿ ಎನಿಸಿತು. ನನ್ನ ಮಗನಿಗೆ ಈ ಸಮಸ್ಯೆ ಇದ್ದಾಗ ಅಣ್ಣನ ಮಗಳಾದರೂ ಅವಳನ್ನು ಸೊಸೆಯಾಗಿ ತರುವುದು ನನ್ನ ಸ್ವಾರ್ಥವಾಗುತ್ತೆ ಎಂದೆನಿಸಿತು. ನಿಮ್ಮ ಮನೆಗೆ ಕೊನೆಯದಾಗಿ ಬಂದ ಮೇಲೆ ನಮ್ಮ ಮನಸ್ಸೇ ಸರಿ ಇರಲಿಲ್ಲ. ಪಾಪ ಪ್ರಜ್ಞೆ ಎಡೆಬಿಡದೆ ಕಾಡುತ್ತಿತ್ತು. ಶರಣ್ ಕೂಡ ದಿನದಿಂದ ದಿನಕ್ಕೆ ಅಂತರ್ಮುಖಿಯಾದ. ದಿನ ಕಳೆದಂತೆ ಆ ಕಲೆ ಸ್ವಲ್ಪ ಸ್ವಲ್ಪವೇ ದೇಹದ ಇತರ ಭಾಗಗಳಿಗೆ ವ್ಯಾಪಿಸಿತ್ತು. ಸ್ವಲ್ಪ ತಿಂಗಳ ಮಟ್ಟಿಗೆ ಅಮೆರಿಕಕ್ಕೆ ಕರೆದುಕೊಂಡು ಹೋದರೆ ಜಾಗದ ಬದಲಾವಣೆಯಿಂದ ಸರಿ ಹೋಗಬಹುದು ಎಂದುಕೊಂಡು ಅಲ್ಲಿಗೆ ಹೋದೆವು. ಆದರೆ ಪರಿಸ್ಥಿತಿ ಬದಲಾಗಲಿಲ್ಲ. ಈ ಕಲೆಗಿಂತ ನಿಮಗೆ ಮಾಡಿದ ದ್ರೋಹವೇ ಅವನನ್ನು ಕಿತ್ತು ತಿನ್ನುತ್ತಿತ್ತು ಅನಿಸುತ್ತೆ. ಒಂದು ಮದುವೆಯಾಗಲು ನಿರಾಕರಿಸಿದ್ದು, ಇನ್ನೊಂದು ಸುಳ್ಳು ಹೇಳಿದ್ದು. ಅವನನ್ನು ನೋಡಿ ನೋಡಿ ನನಗಂತೂ ಜೀವನವೇ ನರಕವಾಗಿತ್ತು. ಎಷ್ಟೋ ವೈದ್ಯರನ್ನು ಸಂಪರ್ಕಿಸಿದ್ದಾಯಿತು. ಎಲ್ಲರೂ ಹೇಳಿದ್ದು ಒಂದೇ, ಇದು ಒಂದು ಕಾಯಿಲೆಯೇ ಅಲ್ಲ, ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ಮುಖ್ಯ ಎಂಬ ಆತ್ಮವಿಶ್ವಾಸ ಅವನು ಬೆಳೆದರೆ ಮಾತ್ರ ಈ ಕೀಳರಿಮೆಯಿಂದ ಹೊರಬರಲು ಸಾಧ್ಯ. ಅದಕ್ಕೆ ಅವನೇ ಮನಸ್ಸು ಮಾಡಬೇಕು, ಅವನ ಪ್ರೀತಿ ಪಾತ್ರ ಅವನಿಗೆ ಸಾಥ್ ನೀಡಬೇಕು ಎಂದರು. ದಿನಗಳು ಉರುಳುತ್ತಿದ್ದವು. ನಾವೆಲ್ಲ ಭಾರತಕ್ಕೆ ಬಂದು ನೆಲೆಸುವುದು ಎಂದು ನಿರ್ಧಾರವಾಯಿತು. ಶರಣ್ ಅಪ್ಪ ಕೂಡ ಈಗ ಹೈದರಾಬಾದಿಗೆ ವಾಪಸ್ಸಾಗಿದ್ದಾರೆ. ಮಗನಿರುವ ಈ ಪರಿಸ್ಥಿತಿ ಅವರಿಗೂ ಆತಂಕ ತಂದಿದೆ. ತನ್ನ ಇಡೀ ಜೀವನ ಕೆಲಸ ಕೆಲಸ ಎಂದುಕೊಂಡು ತನ್ನ ಕುಟುಂಬದ ಜೊತೆ ಸಮಯ ಮೀಸಲಿಡದೆ ಈಗ ಮಗನ ಅಸಹಾಯಕತೆ ಪರಿಸ್ಥಿತಿಯಲ್ಲಿ ಸಾಂತ್ವನ ಹೇಳುವ ನೈತಿಕತೆಯನ್ನು ಕಳೆದುಕೊಂಡಿದ್ದೇನೆ ಎಂದು ಅಳಲು ಅವರಿಗಿದೆ. ಆದರೆ ನೀನಿನ್ನೂ ಮದುವೆಯಾಗಿಲ್ಲ ಎನ್ನುವುದು ಕೂಡ ಶರಣ್ಗೆ ಇರುವ ಇನ್ನೊಂದು ಕೊರಗು. ಹಾಗಾಗಿ ಭಾರತಕ್ಕೆ ಬಂದ ಕೂಡಲೇ ನಾನು ನಿಮ್ಮನ್ನು ಭೇಟಿಯಾಗಿ ಪರಿಸ್ಥಿತಿಯನ್ನು ಅರಿಯುವುದು ಅವನ ಇನ್ನೊಂದು ಆಶಯವಾಗಿತ್ತು. ನೀನು ಬಂದರೆ ಮಾತ್ರ ನಾನು ಹೋಗಿ ಚೇತನಳನ್ನು ಭೇಟಿಯಾಗುತ್ತೇನೆ ಎಂಬ ಷರತ್ತಿನ ಮೇಲೆ ಇವನು ಇಲ್ಲಿಗೆ ಬರಲು ಒಪ್ಪಿಕೊಂಡ. ಅವನನ್ನು ಮನೆಯಿಂದ ಹೊರಗಡೆ ಕರೆದುಕೊಂಡು ಬರುವುದೇ ನನ್ನ ಉದ್ದೇಶವಾಗಿತ್ತು. ಇಷ್ಟು ಒಳ್ಳೆಯ ಮನಸ್ಸಿನ ಹುಡುಗನಿಗೆ ದೇವರು ಮೋಸ ಮಾಡಿಬಿಟ್ಟ ಚೇತನ ಎಂದು ಅತ್ತೆ ಸುಮತಿ ಮೌನವಾಗಿ ರೋಧಿಸತೊಡಗಿದರು. ಈ ಮೊದಲು ಮಾತನಾಡುವಾಗಲೆಲ್ಲ ಒಂದೇ ಒಂದು ಸಲವೂ ಅಮೃತಳ ಬಗ್ಗೆ ಹೇಳದ ಶರಣ್ ಏಕಾಏಕಿ ಅವಳನ್ನು ಕರೆದುಕೊಂಡು ಬಂದು ಮದುವೆಯಾಗುತ್ತಿದ್ದಾನೆ ಎಂದಾಗ ಇದು ನಿಜವಾಗಿರಬಹುದೇ ಎಂದು ನಾನು ಯಾಕೆ ಒಂದು ಕ್ಷಣವೂ ಯೋಚಿಸಲಿಲ್ಲ?
ಇದರ ಬಗ್ಗೆ ಅತ್ತೆಯನ್ನಾದರೂ ಒಂದು ಮಾತು ಕೇಳಬಹುದಿತ್ತಲ್ಲವೇ? ಅದನ್ನು ಮಾಡಲಿಲ್ಲ. ತಪ್ಪು ನನ್ನದೇ ಎಂದು ಚೇತನ ಮನದಲ್ಲೇ ಮರುಗಿದಳು. ಮೆಲ್ಲಗೆ ಎದ್ದ ಚೇತನ ಶರಣಿದ್ದ ಕೋಣೆಯೊಳಗೆ ಹೋದಳು. ಅವಳನ್ನು ನೋಡಿದ ತಕ್ಷಣ ಸುದ್ದಿಪತ್ರಿಕೆ ಓದುತ್ತಿರುವಂತೆ ಅದನ್ನು ಮುಖಕ್ಕೆ ಅಡ್ಡ ಹಿಡಿದುಕೊಂಡ. ಶರಣ್, ಇಲ್ಲಿ ನೋಡು. ನಿನಗೆ ನಿಜವಾಗಿಯೂ ನನ್ನ ಬಗ್ಗೆ ನಿನ್ನ ಬಾಲ್ಯ ಸ್ನೇಹಿತೆ ಎಂಬ ಗೌರವ ಇರುವುದಾದರೆ let's talk. ಯಾವ ಕಾಲದಲ್ಲಿ ಇದ್ದೀಯೋ ಮಾರಾಯ ಎನ್ನುತ್ತಾ ಬಲವಂತವಾಗಿ ಪತ್ರಿಕೆಯನ್ನು ಅವನ ಮುಖದಿಂದ ಸರಿಸಿದಳು. ಅವನ ಕಣ್ಣಿನ ರೆಪ್ಪೆಗಳ ಮೇಲೆ ಕತ್ತಿನ ಭಾಗದಲ್ಲಿ ಕಲೆ ಹರಡಿರುವುದನ್ನು ಗಮನಿಸಿದ ಚೇತನ, ವಿಟಿಲಿಗೋ ಅಥವಾ ತೊನ್ನು ಸ್ವಲ್ಪವೂ ನೋವು ಕೊಡದೆ ಎಷ್ಟೋ ಜನರ ಆತ್ಮವಿಶ್ವಾಸ ಕೊಲ್ಲುವ ಕಾಯಿಲೆಯಲ್ಲದ ಕಾಯಿಲೆ. ಪ್ರೀತಿಪಾತ್ರದ ಕಾಳಜಿಯ ಹೊರತಾಗಿ ಇದಕ್ಕೆ ಯಾವ ಮದ್ದಿನ ಅಗತ್ಯವೂ ಇಲ್ಲ ಎಂದಳು. ತನ್ನ ಬಾಲ್ಯ ಸ್ನೇಹಿತೆಯ ಬಿಚ್ಚು ಮನಸ್ಸಿನ ಮಾತಿಗೆ ಸ್ವಲ್ಪ ಸ್ವಲ್ಪವೇ ತೆರೆದುಕೊಂಡ ಶರಣ್, ನಾನು ತೆಗೆದುಕೊಂಡ ನಿರ್ಧಾರದಿಂದ ನಿನಗೆ ನೋವಾಗಲಿಲ್ವ ಚೇತನ? ಎಷ್ಟೇ ವಿಷಯಾಂತರ ಮಾಡಿದರೂ ಶರಣ್ ಕೊನೆಗೆ ಅಲ್ಲೇ ಬಂದು ನಿಲ್ಲುತ್ತಿದ್ದ. ನಾನು ಮನುಷ್ಯಳಲ್ಲವೇ? ಖಂಡಿತ ನೋವಾಯಿತು. ಆದರೆ ಒಂದನ್ನು ಅರ್ಥ ಮಾಡಿಕೊಂಡೆ. ಹೊಲ್ಲದ ದಾಂಪತ್ಯದಿಂದ ಯಾರಿಗೂ ಸುಖವಿಲ್ಲ. ಅದಲ್ಲದೆ ನನ್ನ ಅಪ್ಪ ಅಮ್ಮನ ಜವಾಬ್ದಾರಿ ನನ್ನ ಮೇಲೆ ಇದೆಯಲ್ಲ. ನಾನು ನೊಂದು ಕೂತರೆ ಇಳಿ ವಯಸ್ಸಿನಲ್ಲಿ ಅವರ ಮಾನಸಿಕ ಸ್ಥಿತಿ ಕೆಡುವುದಲ್ಲ. ಈಗ ನಾನು ನೂರಾರು ಮಂದಿ ವಿದ್ಯಾರ್ಥಿಗಳಿಗೆ ಪಾಠ ಹೇಳುವ ಶಿಕ್ಷಕಿ. ನಮ್ಮ ಜೀವನದಲ್ಲಿ ಬರುವ ಸವಾಲುಗಳನ್ನು ಹೇಗೆ ಅವಕಾಶವನ್ನಾಗಿ ಬದಲಾಯಿಸಬಹುದು ಎಂಬುದು ನನ್ನ ಕೈಯಲ್ಲಿದೆ ಶರಣ್. ಅದನ್ನು ಬಿಟ್ಟು ಕೊರಗುತ್ತಾ ನಮ್ಮ ಹಾಗೂ ನಮ್ಮನ್ನು ನಂಬಿದವರ ಜೀವನವನ್ನು ನರಕ ಮಾಡುವುದಲ್ಲ. ಚೇತನಳ ಆತ್ಮವಿಶ್ವಾಸದ ಮಾತುಗಳು ಶರಣ್ನಲ್ಲಿ ಹೊಸ ಚೈತನ್ಯವನ್ನು ಹುಟ್ಟಿಸಿದವು. ಚೇತನಳ ಆಮಂತ್ರಣದಂತೆ ಒಂದು ದಿನ ಶರಣ್ ಹಾಗೂ ಸುಮತಿ ಮತ್ತೆ ಅಣ್ಣನ ಮನೆಗೆ ಬಂದಿಳಿದರು. ಶರಣ್ ಪರಿಸ್ಥಿತಿಯನ್ನು ನೋಡಿ ಅಪ್ಪ ಮರುಗಿದರೆ ಅಮ್ಮ ಎಲ್ಲಿ ತಮ್ಮ ಮಗಳು ಕಲೆಗಳಿಂದ ತುಂಬಿದ ಅವನನ್ನು ಮದುವೆಯಾಗಲು ಒಪ್ಪಿಕೊಳ್ಳುವಳು ಎನ್ನುವ ಆತಂಕವಿತ್ತು. ಅಣ್ಣ, ಚೇತನಳಿಗೆ ನಾನೇ ಒಂದು ಒಳ್ಳೆಯ ಗಂಡು ನೋಡುತ್ತೇನೆ. ಅವಳು ಜಾಣೆ. ಅವಳಿಗೆ ಅನುರೂಪವಾಗಿರುವ ಹುಡುಗನನ್ನು ಹುಡುಕುವ ಜವಾಬ್ದಾರಿಯನ್ನು ನನಗೆ ಕೊಡು ಎಂದರು ಸುಮತಿ. ದಯವಿಟ್ಟು ಒಂದು ಒಳ್ಳೆಯ ಹುಡುಗನನ್ನು ನೋಡುವ ಸುಮತಿ. ಅವಳಂತೂ ಮದುವೆ ಅಂದರೆ ಮಾರು ದೂರ ಹೋಗ್ತಾಳೆ. ಅಡುಗೆ ಮನೆಯಲ್ಲಿದ್ದ ಅಮ್ಮ ಅದ್ಯಾವುದೋ ಮಾಯೆಯಿಂದ ಬಂದು ತನ್ನ ಮಗಳು ಯಾವುದೇ ಕಾರಣಕ್ಕೂ ಶರಣ್ನನ್ನು ಮದುವೆಯಾಗುವುದು ತನಗೆ ಇಷ್ಟವಿಲ್ಲ ಎಂಬುದನ್ನು ಸೂಕ್ಷ್ಮವಾಗಿ ತಿಳಿಸಿದಳು. ಚೇತನ ಮದುವೆಯಲ್ಲಿ ಓಡಾಡುವುದು ನಾನೇ, ಶರಣ್ ಉತ್ಸಾಹದಿಂದ ಹೇಳಿದಾಗ ಸುಮತಿ ಆಶ್ಚರ್ಯಗೊಂಡರು. ಅದು ಹೇಗೋ ನಿಂತಲ್ಲೇ ಮದುವೆಯಾಗಲು ಸಾಧ್ಯ? ನಾನು ಮೆಚ್ಚುವ ಹುಡುಗನಿಗೆ ಒಳ್ಳೆಯ ಕೆಲಸ ಇರಬೇಕು. ಇಲ್ಲದೆ ಹೋದರೆ ಅವನು ನನ್ನನ್ನು ಹೇಗೆ ಚೆನ್ನಾಗಿ ನೋಡಿಕೊಳ್ಳಲು ಸಾಧ್ಯ? ಚೇತನ ತುಂಟನಗೆ ಬೀರುತ್ತಾ ಕೇಳಿದಳು. ಅಯ್ಯೋ ಅಮ್ಮ, ನಿಂಗೆ ಕೆಲಸ ಇಲ್ಲದೆ ಇರುವವನು ಯಾಕೆ ನೋಡ್ತಾರೆ? ಶರಣ್ ಮಾತು ಮುಗಿಯುವ ಮೊದಲೇ ನನಗೆ ಬೇಕಾದ ಹುಡುಗನನ್ನು ನಾನೇ ಆಯ್ಕೆ ಮಾಡ್ಕೊಳ್ತೀನಿ ಕಣೋ ಎಂದು ಚೇತನ ಅವನ ಬಾಯಿ ಮುಚ್ಚಿಸಿದಳು. ಮತ್ತೆ ನೀನೇ ಒಳ್ಳೆಯ ಕೆಲಸದಲ್ಲಿ ಇರುವವನನ್ನು ಹುಡುಕು. ಶರಣ್ ಬಿಟ್ಟುಕೊಡಲಿಲ್ಲ. ಹಾಗಾದರೆ ನೀನು ಯಾವಾಗ ಒಂದು ಒಳ್ಳೆಯ ಕೆಲಸಕ್ಕೆ ಸೇರುವುದು? ಚೇತನ ಮಾತಿಗೆ ಎಲ್ಲರೂ ಮುಖ ಮುಖ ನೋಡಿಕೊಂಡರು. ಏನು ಹೇಳ್ತಾ ಇದ್ದೀಯಾ ಚೇತನ? ಅಮ್ಮನ ಗಡಸು ಧ್ವನಿ ಕೇಳಿ ಬಂತು.
ಅಮ್ಮ, ಇದು ಕಾಯಿಲೆಯಲ್ಲದ ಕಾಯಿಲೆ. ಯಾರಿಗೆ ಬೇಕಾದರೂ ಬರಬಹುದು. ಇದು ಮನುಷ್ಯನಿಗೆ ದೈಹಿಕವಾಗಿ ತೊಂದರೆ ಕೊಡದೇ ಇದ್ದರೂ ಮಾನಸಿಕವಾಗಿ ಪ್ರತಾಪಕ್ಕೆ ತಳ್ಳುತ್ತದೆ. ನಾನೊಬ್ಬಳು ಜವಾಬ್ದಾರಿಯುತ ಶಿಕ್ಷಕಿಯಾಗಿ ಇದರ ಬಗ್ಗೆ ಜನರಿಗೆ ಅರಿವು ಮೂಡಿಸುವುದು ನನ್ನ ಕರ್ತವ್ಯವಾಗಿರುವಾಗ, ಬುದ್ಧಿ ಬೆಳೆದಾಗಿನಿಂದ ಪ್ರೀತಿಸಿದ ವ್ಯಕ್ತಿಯನ್ನು ಒಂದು ಯಕಶ್ಚಿತ್ ಕಾರಣಕ್ಕಾಗಿ ನಿರಾಕರಿಸುವುದು ನನ್ನ ಆದರ್ಶಕ್ಕೆ ವಿರುದ್ಧವಾದುದು. ಈಗ ನಿನ್ನ ಮಗಳಿಗೆ ಈ ರೀತಿ ಆಗಿದ್ದರೆ ನೀನೇನು ಮಾಡ್ತಿದ್ದೆ ಎಂದು ಚೇತನ ಕೇಳಿದಳು. ಅವಳ ಮಾತಿಗೆ ಅಮ್ಮ ಮೌನವಾದರೂ ಅವರ ಮುಖದ ಮೇಲೆ ತೆಳುವಾದ ಅಸಮಾಧಾನವಿತ್ತು. ಶರಣ್, ನೀನು ಇನ್ನೂ ನನ್ನನ್ನು ಪ್ರೀತಿಸ್ತಿರುವೆ ಎಂದಾದರೆ ನಾನು ನಿನಗೆ ಒಪ್ಪಿಗೆಯಾದರೆ ನಾನು ನಿನ್ನನ್ನು ಮದುವೆಯಾಗಲು ಬಯಸುವೆ. ಚೇತನ ಶರಣ್ನ ಉತ್ತರಕ್ಕಾಗಿ ಕಾದಳು. ಏಕಾಏಕಿ ಹೊರಗೆ ನಡೆದ ಶರಣ್ಣನ್ನು ಎಲ್ಲರೂ ಆತಂಕದಿಂದ ಹಿಂಬಾಲಿಸಿದರು. ಶರಣ್, ನಿಲ್ಲು, ಏನಾಯಿತು ಹೇಳು, ಚೇತನ ಧ್ವನಿ ಎತ್ತರಿಸಿ ಕೂಗಿದಳು. ನಾನು ಕೆಲಸ ಹುಡುಕಿಕೊಳ್ಳುವ ಧಾವಂತದಲ್ಲಿದ್ದೇನೆ, ನನ್ನನ್ನು ಯಾರೂ ತಡೆಯಬೇಡಿ. ನಕ್ಕರು. ಚೇತನ ನಿಜ ಅರಿತ ಮೇಲೆ ನೀನು ಇದೇ ನಿರ್ಧಾರ ತೆಗೆದುಕೊಳ್ಳುವೆ ಎಂದು ನನಗೆ ಗೊತ್ತಿತ್ತು. ಅಪ್ಪ ಮಗಳ ಬೆನ್ನು ದಡವಿದರು. ಅವಳ ಇಷ್ಟದಂತೆ ಅವಳು ಮೆಚ್ಚಿದ ಹುಡುಗನಿಗೆ ನಾವು ಸಂತೋಷದಿಂದ ಅವಳನ್ನು ಧಾರೆ ಎರೆದು ಕೊಡೋಣ ಎಂದು ಅಪ್ಪ ಅಮ್ಮನಿಗೆ ಸಮಾಧಾನ ಹೇಳಿ ಒಪ್ಪಿಸಿದರು. ಸರಿ, ಅವಳ ಇಷ್ಟವೇ ನನ್ನಿಷ್ಟ ಎಂದು ಅಮ್ಮ ಹೇಳಿದಾಗ ಎಲ್ಲರೂ ಸಮಾಧಾನ ಪಟ್ಟುಕೊಂಡರು. ಅಣ್ಣ, ಮುಂದಿನ ಜನ್ಮ ಅಂತ ಇದ್ದರೆ ನಾನು ನಿನ್ನ ಮಗಳಾಗಿ ಹುಟ್ಟಿ ನಿನ್ನ ಋಣ ತೀರಿಸಲು ಪ್ರಯತ್ನಿಸುತ್ತೇನೆ ಎಂದು ತಂಗಿ ಸುಮತಿಯನ್ನು ಎದೆಗವಚಿಕೊಂಡ ಅಪ್ಪ, ಋಣ ಅಂತೆಲ್ಲ ಯಾಕೆ ಹೇಳ್ತಿ ಸುಮತಿ, ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊ, ಎಲ್ಲರೂ ಖುಷಿಯಾಗಿದ್ದರೆ ನನಗಷ್ಟೇ ಸಾಕು ಎಂದರು. ಶರಣ್ ಬಾಳಿನಲ್ಲಿ ಚೇತನ ಹೊಸ ಚೈತನ್ಯವಾಗಿ ಚಿಗುರೊಡೆದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕತೆ ಹೇಗನಿಸಿತು ಅಂತ ನನಗೆ ಕಾಮೆಂಟ್ಸ್ ಮೂಲಕ ತಿಳಿಸಿಬಿಡಿ. ನಮಸ್ಕಾರಗಳು.